Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ತಿ ಮಾಡಿದ್ದೀನಿ.
ಇಲ್ಲಿ ನಾನು ಬೆಳಗ್ಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಇಡ್ಲಿ ಹಿಟ್ಟಿಗೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡ್ತೀನಿ. ಅಷ್ಟೊತ್ತಿಗೆ ಈ ಕಡೆ ನಾನು ಇಡ್ಲಿ ಪಾತ್ರೆಯಲ್ಲಿ ಸ್ವಲ್ಪ ನೀರು ಇಟ್ಬಿಟ್ಟು ನೀರು ಕಾಯೋಕ್ಕೆ ಬಿಟ್ಟಿದ್ದೀನಿ. ಯಾಕಂದರೆ ನೀರು ಕಾದಿಲ್ಲ ಅಂದರೆ ಇಡ್ಲಿಗಳು ಗಟ್ಟಿಯಾಗ್ಬಿಡುತ್ತೆ. ನೀವು ಹಾಗೆ ಏನಾದರೂ ಇಡ್ಲಿ ಪ್ಯಾಟರ್ನ್ ಇತ್ತು ಅಂದರೆ ಅದಕ್ಕೋಸ್ಕರ ನಾನು ಫಸ್ಟೇ ನೀರನ್ನ ಕಾಯಿಸ್ಕೊತಿದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ನಾನು ಇಡ್ಲಿ ಬ್ಯಾಟ್ ಇಡ್ಲಿ ಪ್ಲೇಟ್ಸ್ನ ಇಡ್ತೀನಿ. ಈ ಕಡೆ ಬಿಸಿನೀರನ್ನೂ ಸಹ ಇಟ್ಟಿದ್ದೀನಿ. ನನ್ನ ಮಗನ ಸ್ಕೂಲ್ಗೆ ವಾಟರ್ ಬಾಟ್ಲಿಗೆ ಬೇಕಲ್ವ ಬಿಸಿನೀರು, ಹಾಗಾಗಿ ಬಿಸಿನೀರಿಗೂ ಸಹ ಇಟ್ಟಿದ್ದೀನಿ. ಇವಾಗ ಚಳಿ ಅಲ್ವಾ, ತಣ್ಣೀರು ಕುಡಿಯೋಕ್ಕಾಗಲ್ಲ ಅಂದ್ಬಿಟ್ಟು. ಈ ಕಡೆ ನಾನು ಇಡ್ಲಿ ಹಿಟ್ಟಿಗೆ ಎಣ್ಣೆ ಏನು ಹಾಕಲ್ಲ, ಸುಮ್ಮನೆ ಪ್ಲೇಟಿಗೆ ಮಾತ್ರ ಗ್ರೀಸ್ ಮಾಡ್ತೀನಿ, ಅಂಟ್ಕೋಬಾರ್ದು ಅಂದ್ಬಿಟ್ಟು, ಪ್ಲೇಟ್ಸ್ಗೆ ಅಂಟ್ಕೋಬಾರ್ದು ಅಂದ್ಬಿಟ್ಟು ಸ್ವಲ್ಪ ಎಣ್ಣೆನ ಸವರ್ತೀನಿ ಅಷ್ಟೇ. ಇನ್ನು ಈ ಕಡೆ ನಾನು ಚಟ್ನಿಗೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಇವತ್ತು ಅಂತೂ ಫುಲ್ ಗಡಿಬಿಡಿ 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 ಗಡಿಬಿಡಿಲೇ ಎಲ್ಲ ಮಾಡ್ತಾಯಿದ್ದೀನಿ. ಬೇಗ ಬೇಗ ಪಟ ಪಟ ಅಂತ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಚಟ್ನಿನೂ ಅಷ್ಟೇ, ಹುರ್ಗಡ್ಲೆ ಚಟ್ನಿ ಮಾಡೋಣ ಅಂದ್ಬಿಟ್ಟು ಹೋಟ್ಲಲ್ಲೆಲ್ಲ ಮಾಡ್ತಾರಲ್ಲ ನೀರು ಚಟ್ನಿ, ಆ ರೀತಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಡ್ಲಿಗೆ ಸೂಪರಾಗಿರುತ್ತೆ ಕಾಂಬಿನೇಷನು. ಈ ಚಟ್ನಿ ಮಾಡೋದು ನಾನು ತುಂಬ ಸಿಂಪಲಾಗೆ ಮಾಡ್ತೀನಿ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಹಾಕಲ್ಲ. ಇದಕ್ಕೆ ಒಂದು ಕಪ್ ಆಗೋಷ್ಟು ಹುರ್ಗಡ್ಲೆ, ಮತ್ತು ಒಂದು ಮೂರು ಸ್ಪೂನ್ ಆಗೋಷ್ಟು ಕಾಯಿ, ಒಂದು ಐದು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಎಸಳು ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು, ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊತೀನಿ ಅಷ್ಟೇ. ನೀರು ತೆಳು ನೀರು ಚಟ್ನಿ ಆಗಿರೋದ್ರಿಂದ ಸ್ವಲ್ಪ ನೀರು ಜಾಸ್ತಿ, ಫಸ್ಟು ಗಟ್ಟಿಗೆ ರುಬ್ಕೊಂಬಿಟ್ಟು ಆಮೇಲೆ ನೀರು ಹಾಕ್ಕೊಂಡು ಒಂದು ರೌಂಡ್ ಆಡಿಸ್ಕೊಂತು ಅಂದರೆ ನೀರು ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ಸಿಂಪಲ್ಲಾಗಿ ಒಂದು ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು, ಒಂದು ಮೆಣಸಿನ್ಕಾಯಿ ಒಗ್ಗರಣೆ ಕೊಡ್ತು ಅಂದರೆ ಸಕ್ಕತ್ತಾಗಿರುತ್ತೆ ಟೇಸ್ಟು. ಇವಾಗ ಇಡ್ಲಿ ಪಾತ್ರೆಯಲ್ಲಿ ನೀರು ಇಟ್ಟಿದ್ನಲ್ಲ ಕಾಯೋಕ್ಕೆ, ಅದು ಸಹ ಚೆನ್ನಾಗಿ ಕುದೀತಿತ್ತು. ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಹಿಟ್ಟನ್ನು ಹಾಕ್ಬಿಟ್ಟು ಸ್ಟೀಮ್ ಮಾಡೋಕ್ಕೆ ಬಿಟ್ಟಿದ್ದೀನಿ. ಇದು ಒಂದು ಹದಿನೈದು ನಿಮಿಷ ಸ್ಟೀಮ್ ಆದರೆ ಸಾಕು. ಅಷ್ಟೊತ್ತಿಗೆ ಈ ಸೈಡು ಬಿಸಿನೀರು ಸಹ ಕಾದಿತ್ತು, ಅದನ್ನು ಬಾಟಲ್ಗೆ ಹಾಕಿ ಎತ್ತಿಟ್ಬಿಡ್ತಿದ್ದೀನಿ. ಅದೊಂದು ಕೆಲಸ ಮುಗ್ದುಬಿಡ್ತು ಅಂದರೆ ಲಂಚ್ ಬಾಕ್ಸ್ದು ಈಸಿ ಆಗುತ್ತೆ ಅಂದ್ಬಿಟ್ಟು. ಇವಾಗ ಈ ಕಡೆ ನಾನು ಪಾಯಸಕ್ಕೆ ರೆಡಿ ಮಾಡ್ತಿದ್ದೀನಿ. ಪಾಯಸ ಯಾಕಪ್ಪ ಮಾಡ್ತಿರೋದು ಅಂದರೆ ಇವತ್ತು ನನ್ನ ಮಗನ ಬರ್ಡೇ, ಹಾಗಾಗಿ ಏನಾದರೂ ಸ್ವೀಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಪಾಯಸಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ತಿರೋದು ಇವಾಗ ಒನ್ ಟೈಮ್ಗೆ ಅಷ್ಟೇ. ನನ್ನ ಮಗನಿಗೆ ತುಂಬ ಇಷ್ಟ ಆಗುತ್ತೆ ಪಾಯಸ, ಸ್ವೀಟ್ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾನೆ. ಹಂಗನ್ಬಿಟ್ಟು ರೆಗ್ಯುಲರಾಗಿ ಏನು ಮಾಡೋಕ್ಕೋಗಲ್ಲ, ಯಾವಾಗಲಾದರೂ ಅಪರೂಪಕ್ಕೆ ಹಿಂಗೇನಾದರೂ ಸ್ಪೆಷಲ್ ಒಕೇಶನ್ ಇದ್ದರೆ ಮಾತ್ರ ಮಾಡ್ತೀನಿ. ಇವಾಗ ಶಾವಿಗೆ ಹುರ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಒಂದು ಚಿಕ್ಕ ಬಾಣಲಿನ ಇಟ್ಕೊಂಡಿದ್ದೀನಿ. ಒಗ್ಗರಣೆ ಮಾಡ್ತಾರಲ್ಲ ಅದೇ ಬಾಣಲಿನ ಇಟ್ಕೊಂಡಿದ್ದೀನಿ. ಅದಕ್ಕೇ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡು ತುಪ್ಪದಲ್ಲೇ ಹುರ್ಕೊತಿದ್ದೀನಿ. ಅದು ಸ್ವಲ್ಪ ಹುರ್ಕೊಂಡಿದ್ದಾದಮೇಲೆ ಅದಕ್ಕೇ ನಾನು ಶಾವಿಗೆನ ಹಾಕ್ಕೊತಿದ್ದೀನಿ. ಹಾಲು ಖೀರಂತೂ ಸಕ್ಕತ್ತಾಗಿತ್ತು. ಮತ್ತು ನಾನು ತುಂಬ ಗಟ್ಟಿ ಮಾಡೋಕ್ಕೋಗಲ್ಲ, ಕೆಲವರು ತುಂಬ ಗಟ್ಟಿ ಮಾಡಿಬಿಡ್ತಾರೆ, ಟೇಸ್ಟ್ ಚೆನ್ನಾಗಿರುತ್ತೆ ಬಟ್ ತಿನ್ನಬೇಕು ಅಂತ ಅನಿಸಲ್ಲ. ನಂಗೆ ಸ್ವಲ್ಪ ತೆಳು ಇದ್ರೇ ಇಷ್ಟ ಆಗೋದು, ಹಾಗಾಗಿ ನಾನು ಸ್ವಲ್ಪ ತೆಳುವನ್ನೇ ಮಾಡ್ಕೊಳ್ಳೋದು. ಇವಾಗ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಿದ್ದೀನಿ.
ಇವಾಗ ಶಾವಿಗೆ ಹುರ್ಕೊಂಡಿರೋದನ್ನು ಕೆಳಗೆ ಇಳಿಸ್ಬಿಟ್ಟು ಇವಾಗ ಹಾಲನ್ನ ಕಾಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಒಂದು ಕಾಲು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ, ಒಂದು ಮುನ್ನೂರು ಎಮ್ ಎಲ್ ಅಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಒಂದು ಮೂರು ಸ್ಪೂನ್ ಆಗೋಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗಲ್ಲ, ಹಾಲು ಕೀರಾಗಿರೋದ್ರಿಂದ ಹಾಲನ್ನೇ ಜಾಸ್ತಿ ಹಾಕ್ಕೊತೀನಿ. ನೀರು ಹಾಕ್ಬಿಡ್ತು ಅಂದರೆ ಸ್ವಲ್ಪ ತೆಳು ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಬರೀ ಹಾಲನ್ನೇ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಇವಾಗ ನಾನಿಲ್ಲಿ ಚಟ್ನಿನ ರುಬ್ಕೊತಿದ್ದೀನಿ. ಈ ಅಷ್ಟೊತ್ತಿಗೆ ಇಲ್ಲಿ ಪಾಯಸನೂ ಸಹ ರೆಡಿ ಆಯಿತು. ಇವಾಗ ಹಾಲು ಚೆನ್ನಾಗಿ ಕಾದಿತ್ತು, ಅದಕ್ಕೆ ಹುರ್ದಿಟ್ಕೊಂಡಿರೋಂಥ ಶಾವಿಗೆನ ಹಾಕ್ಬಿಟ್ಟು ಅದಕ್ಕೆ ಸಕ್ಕರೆ ಮತ್ತು ಒಂದು ಟೆನ್ ರುಪೀಸ್ದು ಒಂದು ಬಾದಾಮ್ ಪೌಡರ್ ಬರುತ್ತಲ್ಲ ಅದನ್ನು ಹಾಕಿದ್ದೀನಿ. ಈ ಕಡೆ ಇಡ್ಲಿನೂ ಸಹ ರೆಡಿ ಆಯಿತು, ಚಟ್ನಿನೂ ಅಷ್ಟೇ ರುಬ್ಕೊಂಬಂದಿದೆ. ಸ್ಕೂಲ್ಗೆ ಚಾಕ್ಲೇಟ್ಸ್ ಎಲ್ಲ ಕೊಡಬೇಕಿತ್ತಲ್ಲ, ಅದಕ್ಕೆ ಅಂದ್ಬಿಟ್ಟು ನಾನಿಲ್ಲಿ ಟೀಚರ್ಸ್ಗೆಲ್ಲ ಮಂಚ್ ತೊಗೊಂಬಂದಿದ್ದೆ. ಮಕ್ಳಿಗೆ ಇಲ್ಲಿ ಅವರು ಸ್ಕೂಲ್ ಓವರಾಲ್ ಸ್ಕೂಲ್ಗೆ ಎಲ್ಲ ಚಾಕ್ಲೇಟ್ಸ್ ತೊಗೊಂಬಂದಿದ್ದೆ. ನನ್ನ ಮಗ ಈ ರೀತಿಯಾಗಿ ರೆಡಿಯಾಗಿದ್ದ. ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾರೆ ಅಂತಲೇ ಗೊತ್ತಾಗಲ್ಲ. ಈಗ ಆಲ್ರೆಡಿ ಅವನಿಗೆ ಫೋರ್ ಇಯರ್ಸ್ ಕಂಪ್ಲೀಟಾಗಿ ಫೈವ್ ಇಯರ್ಸ್ ರನ್ನಿಂಗ್.
ಇವತ್ತು ನನ್ನ ಮಗಂದು ಬರ್ಡೇ, ಹಾಗಾಗಿ ಈ ರೀತಿ ರೆಡಿಯಾಗಿದ್ದಾನೆ. ಕಲರ್ ಡ್ರೆಸ್ ಹಾಕಿ ಕಳಿಸ್ಬೋದು, ಹಾಗಾಗಿ ಕಲರ್ ಡ್ರೆಸ್ ಹಾಕಿದ್ದೀನಿ. ಹೇಳು, ಹಾಯ್ ಮಾಡು.
ಹಾಯ್. ಇವತ್ತು ಮ್ಯಾಮ್ಗೆಲ್ಲ ಚಾಕ್ಲೇಟ್ ಕೊಡಬೇಕು, ನಮ್ಮ ಸ್ಕೂಲ್ಗೆ ಬೇಕು ಚಾಕ್ಲೇಟ್ ಕೊಡಬೇಕು.
ಹ್ಞೂ
ಬಟ್ ಇಡ್ಲಿ ತಿನ್ಬಿಟ್ಟು ಸ್ಕೂಲ್ಗೆ ಹೋಗ್ಬೇಕು.
ಮತ್ತು ನಾನು ಫ್ರೆಶ್ ಅಪ್ ಎಲ್ಲ ಆಗಿ ದೇವಸ್ಥಾನಕ್ಕೂ ಹೋಗಿ ಬಂದು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಗನ ಬರ್ಡೇ ಆಗಿದ್ದರಿಂದ ದೇವಸ್ಥಾನಕ್ಕೆಲ್ಲ ಜೊತೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಬೆಳಿಗ್ಗೆ ಬೇಗನೆ ಎದ್ಬಿಟ್ಟು ಕಸ ಗುಡಿಸಿ ನೆಲ ಒರೆಸಿ ಆಚೆಗಡೆ ಬಾಗಿಲನ್ನು ಸಹ ತೊಳೆದು ಬ್ರೇಕ್ಫಾಸ್ಟು ಸಹ ಮಾಡಿದೆ. ಬ್ರೇಕ್ಫಾಸ್ಟ್ ಬಂದು ನನ್ನ ಮಗನ ಫೇವ್ರೇಟ್ ಇಡ್ಲಿ. ಅವನಿಗೆ ಇಡ್ಲಿ ಎನಿ ಟೈಮ್ ಫೇವ್ರೇಟ್. ಯಾವಾಗಲೇ ಏನು ಯಾವಾಗಲೇ ಕೇಳಿದ್ರು ಇಲ್ಲ ಹೊರ್ಗಡೆ ಹೋದಾಗ ಹೋಟ್ಲಲ್ಲೇ ಕೇಳಿದ್ರು ಅವನಿಗೆ ಫಸ್ಟ್ ಹೇಳೋದೇ ಇಡ್ಲಿ. ಏನು ಬೇಕು ನಿನಗೆ? ಇಡ್ಲಿ. ಅದಕ್ಕೆ ಅಂದ್ಬಿಟ್ಟು ನಿನ್ನೆನೇ ಇಡ್ಲಿಗೆ ಅಂದ್ಬಿಟ್ಟು ನೆನೆ ಹಾಕಿದ್ದೆ. ಬೇಗನೂ ಸಹ ರುಬ್ಬಿದ್ದೆ, ಯಾಕಂದರೆ ಇವಾಗ ಚಳಿಗಾಲ ಇರೋದ್ರಿಂದ ಬೇಗ ಫರ್ಮೆಂಟೇಷನ್ ಆಗಲ್ಲ, ಇಡ್ಲಿ ಹಿಟ್ಟು ಉಬ್ಬಲ್ಲ. ಹಾಗಾಗಿ ಆರು ಗಂಟೆಗೇ ಸಂಜೆ ಆರು ಗಂಟೆ ಅಷ್ಟರಲ್ಲೆಲ್ಲ ರುಬ್ಬಿ ಇಟ್ಟಿದ್ದೆ. ಚೆನ್ನಾಗಿ ಫರ್ಮೆಂಟೇಷನ್ ಆಗಿತ್ತು, ಇಡ್ಲಿ ಸಾಫ್ಟಾಗಿ ಬಂದಿತ್ತು. ಹಾಗೆ ಇಡ್ಲಿಗೆ ಸ್ವಲ್ಪ ಏನಾದರೂ ಸ್ವೀಟ್ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಪಾಯಸನೂ ಸಹ ಮಾಡಿದ್ದೆ. ಇವತ್ತಂತೂ ಗಡಿಬಿಡಿ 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 ಆಗೋಯ್ತು. ಯಾಕಂದರೆ ಅವರು ಸ್ಕೂಲ್ಗೆ ಹೋಗೋಷ್ಟರಲ್ಲಿ, ಹಸ್ಬೆಂಡ್ ಆಫೀಸ್ಗೆ ಹೋಗೋಷ್ಟರಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂದ್ಕೊಂಡಿದ್ವಲ್ಲ, ಹಾಗಾಗಿ ಸ್ವಲ್ಪ ನನಗೆ ಗಡಿಬಿಡಿ ಗಡಿಬಿಡಿನೇ ಆಗೋಯ್ತು. ಆರೂವರೆಗೆ ಎದ್ದಿದ್ದೆ ಇವತ್ತು ನಾನು. ಅಂದರೆ ನೈಟ್ ಎಲ್ಲ ಪಾತ್ರೆ ತೊಳೆದಿಟ್ಟಿದ್ನಲ್ಲ, ಹಾಗಾಗಿ ಕೆಲಸ ಏನು ಜಾಸ್ತಿ ಇರಲಿಲ್ಲ. ಯೂಶ್ವಲಿ ಹಸ್ಬೆಂಡು ಮಗ ಸ್ಕೂ ಸ್ಕೂಲ್ಗೆ ಆಫೀಸ್ಗೆ ಹೋದ್ಮೇಲೆ ನಾನು ಕಸ ಗುಡಿಸಿ ನೆಲ ಒರೆಸ್ಕೊತಿದ್ದೆ. ಇವತ್ತು ಅವ್ರಿಗೆ ಹೋಗೋಕ್ಕಿಂತ ಮುಂಚೆನೇ ನಂದೆಲ್ಲ ಕೆಲಸ ಮುಗ್ದಿದ್ದೆ, ಬೇಗ ಎದ್ದಿಂದ. ಹಾಗಾಗಿ ಬೇಗ ಎದ್ದರೂ ಸಹ ನಾನು ನಿಧಾನಕ್ಕೆ ಬಿಡು, ಮನೆ ಹತ್ರ ಇರ್ತೀನಲ್ಲ, ನಿಧಾನಕ್ಕೆ ಒಂದೊಂದೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಬಿಟ್ಟು ಬೇಗ ಕಸ ಗುಡಿಸ್ತಿರ್ ಅಂದರೆ ನೆಲ ಒರೆಸ್ತಿರ್ಲಿಲ್ಲ. ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಮನೇಲೂ ಸಹ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ಇವತ್ತು ಬೇಗನೆ ಎಲ್ಲ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ಇವ ಇವತ್ತಿನ ಡೇಟ್ ಬಂದು ಸೆಕೆಂಡ್ ಜಾನ್ವರಿ, ಅಂದರೆ ನ್ಯೂ ಇಯರ್ ನೆಕ್ಸ್ಟ್ ಡೇ.
ಈ ಅದಕ್ಕೆ ನಾವು ನ್ಯೂ ಇಯರ್ ಏನು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲ್ಲ. ಇನ್ನೇನು ಬರ್ಡೇ ಬರುತ್ತಲ್ಲ ನೆಕ್ಸ್ಟ್ ಡೇನೇ ಅಲ್ವಾ, ಹಾಗಾಗಿ ಬರ್ಡೇ ನ್ಯೂ ಇಯರ್ ಏನು ಸೆಲೆಬ್ರೇಟ್ ಮಾಡೋಕ್ಕೆ ಹೋಗಲ್ಲ. ಸಿಂಪಲ್ಲಾಗಿ ಬರ್ಡೇ ಮಾಡ್ಕೊತೀವಿ ಅಷ್ಟೆ. ಇವತ್ತೇನು ಪ್ಲ್ಯಾನ್ಸ್ ಇಲ್ಲ ಆ್ಯಕ್ಚುಲಿ, ನೋಡೋಣ ಹೇಗೆ ಹೋಗುತ್ತೆ ದಿನ ಇವತ್ತು ಅಂತ. ಹಾಗೆ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ಗೆ ಇಡ್ಲಿ ಇದೆ, ಒಂದು ಮೂರು ಒಂದು ಡಬ್ಬೆ ಅಷ್ಟೇ ಇಟ್ಟಿದ್ದು ಸಾಕಾಗುತ್ತೆ ನಮ್ಮ ಮನೆಗೆ. ಒನ್ ಟೈಮ್ ಇಟ್ಟು ಅಂದರೆ ಸಾಕು. ಹಸ್ಬೆಂಡ್ ಆಫೀಸ್ಗೆ ಮತ್ತು ಇಲ್ಲಿ ಬ್ರೇಕ್ಫಾಸ್ಟ್ಗೆ ಮತ್ತು ಮಗನ ತಿಂಡಿ ನಂಗೆ ತಿಂಡಿಗಾಗುತ್ತೆ. ಇಡ್ಲಿ ಒಂದು ಡಬ್ಬೆಗೆ ಇಟ್ಟರೆ ಸಾಕು, ಜಾಸ್ತಿ ಯಾರೂ ತಿನ್ನಲ್ಲ. ಮೂ ನಾಲ್ಕು ಹೈಯೆಸ್ಟ್ ಅಂದರೆ ನಾಲ್ಕು ಇಡ್ಲಿ ತಿಂತಾರೆ ಅಷ್ಟೇ. ಹಸ್ ಮಗ ಅಂತೂ ಒಂದು ಒಂದು ತಿಂದ್ರೇ ಅವ್ನು ಹೆಚ್ಚೆಚ್ಚು ತಿಂದ್ಬಿಟ್ಟು ಹೋಗಿದ್ದಾರೆ. ಇವಾಗ ನಾನು ದೋಸೆ ಹಾಕ್ಕೊತೀನಿ, ನನಗೆ ದೋಸೆ ತಿನ್ನಬೇಕು ಅನಿಸ್ತಿದೆ, ಹಾಗಾಗಿ ಬಿಸಿ ಬಿಸಿ ದೋಸೆ ಹಾಕ್ಕೊತೀನಿ. ದೋಸೆ ತಿಂದ್ಬಿಟ್ಟು ವಿಡಿಯೋ ಎಡಿಟಿಂಗ್ ಮಾಡೋದಿದೆ, ಅದೇ ತುಂಬ ಟೈಮ್ ಹಿಡಿಯುತ್ತೆ. ವಿಡಿಯೋ ಎಡಿಟ್ ಮಾಡಿ ಇವತ್ತೇ ಅಪ್ಲೋಡ್ ಮಾಡಬೇಕು. ಇನ್ನು ಸಂಜೆಗೆ ಏನು ಪ್ಲ್ಯಾನ್ಸ್ ಇಲ್ಲ, ಕೇಕ್ ಮಾತ್ರ ಆರ್ಡ್ರ್ ಮಾಡಿ ಬಂದಿದ್ದೀವಿ. ಸಿಂಪಲಾಗಿ ಕೇಕ್ ಕಟ್ ಮಾಡಿಸೋದು ಇಲ್ಲ ಏನು ಅಂತ ಇನ್ನೂ ಪ್ಲ್ಯಾನ್ಸ್ ಅಷ್ಟು ಪ್ಲ್ಯಾನ್ ಮಾಡಿಲ್ಲ. ಕೇಕ್ ಮಾತ್ರ ಆರ್ಡರ್ ಮಾಡಿ ಬಂದಿದ್ದೀವಿ. ಇವಾಗ ಫಸ್ಟ್ ಬ್ರೇಕ್ಫಾಸ್ಟ್ ಮುಗಿಸಿ ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡಿ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನನಗೆ ದೋಸೆ ಹಾಕ್ಕೊತಿದ್ದೀನಿ. ಇಡ್ಲಿ ಮಾಡಿದ್ನಲ್ಲ ಬೆಳಗ್ಗೆ, ಹಾಗಾಗಿ ನನಗೆ ಇಡ್ಲಿ ಏನಷ್ಟು ಇಷ್ಟ ಆಗಲ್ಲ, ಹಾಗಾಗಿ ಬಿಸಿ ಬಿಸಿ ದೋಸೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ.
ಬ್ಯಾಟರ್ ಇತ್ತಲ್ಲ, ಅದಕ್ಕೆ ಬಿಸಿ ಬಿಸಿ ದೋಸೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ನಾನು ದೋಸೆನ ಹಾಕ್ಕೊತಿದ್ದೀನಿ ನನಗೆ ಅಂದ್ಬಿಟ್ಟು. ಬಿಸಿ ಬಿಸಿ ದೋಸೆ ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ? ಒಂದು ದೋಸೆ ಮತ್ತು ಒಂದು ಇಡ್ಲಿನ ತಿಂತಾಯಿದ್ದೀನಿ ಬೆಳಗಿನ ಬ್ರೇಕ್ಫಾಸ್ಟ್.
ಮತ್ತು ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ ನೈಟ್ಗೆ ಅಂದ್ಬಿಟ್ಟು. ಏನಿಲ್ಲ, ಸಿಂಪಲ್. ಇವತ್ತು ಗುರುವಾರ ಆಗಿರೋದ್ರಿಂದ ವೆಜ್ಜು ಸಿಂಪಲಾಗಿ ನಮ್ಮ ಅಮ್ಮವ್ರನ್ನ ಊಟಕ್ಕೆ ಕರೆದಿದ್ದೀನಿ ಅಷ್ಟೇ. ಸಿಂಪಲಾಗಿ ಮಾಡೋಣ ಅಂತ ಈ ಸಲ, ಯಾಕಂದರೆ ಸ್ಕೂಲ್ಗೆ ಬೇರೆ ಹೋಗ್ತಿದ್ದಾನಲ್ವ, ಸಾಕು, ಇನ್ನೊಂದು ದೊಡ್ಡವನಾಗಿದ್ದಾನೆ ಸಾಕು ಅಂದ್ಬಿಟ್ಟು ಈ ಸಲಿಯಿಂದ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಈ ಕಡೆ ಪಾಯಸಕ್ಕೆ ಇಟ್ಟಿದ್ದೀನಿ, ಈ ಕಡೆ ಕಾಫಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಪಾಯಸ ಇನ್ನೇನು ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಹಾಗೆ ಒಂದು ಸೈಡ್ ಪಲಾವು, ಒಂದು ಸೈಡ್ ಬೋಂಡ ಅಂದರೆ ಅದು ಸಹ ಆಗಿಬಿಡುತ್ತೆ. ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಈ ಬೋಂಡ ಮಾಡೋಣ ಅಂದ್ಬಿಟ್ಟು ಬೋಂಡಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಊಟ ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ಆಯಿತು. ಇನ್ನು ಇಲ್ಲಿ ಪಲಾವ್ಗೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ತರಕಾರಿ ಎಲ್ಲ. ಪಲಾವ್ ಬಿಸಿ ಬಿಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮಸಾಲೆನೂ ಸಹ ರುಬ್ಬಿಟ್ಟಿದ್ದೀನಿ, ಎಲ್ಲ ರೆಡಿ.
ನಾನು ಅಂದ್ಕೊಂಡಿದ್ದೆ ಡೆಕೋರೇಷನ್ ಏನು ಬೇಡ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನನ್ನ ಮಗ ಡೆಕೋರೇಷನ್ ಬೇಕು, ಬಲೂನ್ ಬೇಕು ಅಪ್ಪ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಂಗೆ ಕಾಲ್ ಮಾಡಿ ಹೇಳಿದ್ದ. ಅದಕ್ಕೆ ಅವರಪ್ಪ ಆಫೀಸಿಂದ ಬರ್ತಾನೆ, ತೊಗೊಂಬಂದಿದ್ರು. ಸಿಂಪಲಾಗಿ ಅವ್ನ ಖುಷಿಗೋಸ್ಕರ ಸ್ವಲ್ಪ ಸಿಂಪಲಾಗಿ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಪಲಾವ್ಗೆ ಎಲ್ಲ ರೆಡಿ ಮಾಡಿದ್ದೀನಿ. ಪಲಾವ್ ಇನ್ನೇನು ರೆಡಿ ಆಯಿತು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ರೆಡಿ ಆಗಿಬಿಡುತ್ತೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಡೆಕೋರೇಟ್ ಮಾಡ್ತಾಯಿದ್ರು. ಸಿಂಪಲಾಗೆ ಡೆಕೋರೇಟ್ ಮಾಡಿದ್ದು. ಇದು ಏನು ಮಾಡಬೇಕು ಡೆಕೋರೇಷನ್ ಐಡಿಯಾನೇ ಇರಲಿಲ್ಲ. ಇಲ್ಲ ಇದ್ದಿತ್ತು ಅಂದರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು. ಇದು ಸಡನ್ ಪ್ಲ್ಯಾನ್ ಆಗಿದ್ದರಿಂದ ಈ ರೀತಿ ಆಯಿತು. ಆದರೂ ಒಂಥರ ಸಿಂಪಲಾಗಿ ಚೆನ್ನಾಗಾಗಿತ್ತು. ನನ್ನ ಮಗ ಫುಲ್ ಹ್ಯಾಪಿ ಆದ. ನಮಗೂ ಅದೇ ಅಲ್ವಾ ಬೇಕಾಗಿದ್ದು, ಮಕ್ಕಳು ಖುಷಿ ನೋಡಿ ನಮಗೂ ಖುಷಿ ಆಯಿತು. ಈ ರೀತಿ ಡೆಕೋರೇಷನ್ ಮಾಡಿದರು. ನನ್ನ ಮಗ ಅಂತೂ ಯಾವಾಗ ಕೇಕ್ ಕಟ್ ಮಾಡ್ತೀನೋ ಅಂತ ಕಾಯ್ತಾ ಇದ್ದ. ಅವನಿಗಂತೂ ಬರ್ಡೇ ಸೆಲೆಬ್ರೇಷನ್ ಅಂದರೆ ಏನೋ ಒಂಥರ ಖುಷಿ ಅವನಿಗೆ. ಈ ಸೈಡು ಸರಿ ಬೋಂಡಕ್ಕೂ ಹಾಕಿ ಇಟ್ಬಿಡೋಣ ಅಂದ್ಬಿಟ್ಟು ಬೋಂಡನೂ ಸಹ ಮಾಡ್ತಾಯಿದ್ದೀನಿ. ಹಾಗೆ ಹಾಗೆ ಮಿಕ್ಸರು ಸಹ ಹಾಕಿಡ್ತಾಯಿದ್ದೀನಿ. ಕೇಕ್ ಕಟ್ ಮಾಡಿದ ತಕ್ಷಣ ಹಾಕಿ ಕೊಡೋಕ್ಕೆ ಕರೆಕ್ಟ್ ಆಗುತ್ತೆ ಅಂದ್ಬಿಟ್ಟು, ಆವಾಗ ಗಡಿ ಬಿಡಿಲಿ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೀನಿ. ಹಾಗೆ ಅರಿಶಿನ ಕುಂಕುಮಕ್ಕೆ ಕೊಡೋಕ್ಕೆ ಅಂದ್ಬಿಟ್ಟು ಅರಿಶಿನ ಕುಂಕುಮ ಎಲ್ ಹೂವು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಎಲೆ ಅಡಿಕೆ ಬಾಳೆಹಣ್ಣೆಲ್ಲ. ನನ್ನ ಮಗನ ಕೇಕ್ ಬಂದು ಬ್ಲ್ಯಾಕ್ ಫಾರೆಸ್ಟ್ ಕೇಕು. ಈ ಸಲ ಅವನೇ ಸೆಲೆಕ್ಟ್ ಮಾಡ್ಕೊಂಡಿದ್ದ, ನನಗೆ ಈ ಥರನೇ ಕೇಕ್ ಬೇಕು ಅಪ್ಪ ಅಂತ. ಅವ್ನು ಫುಲ್ ಎಕ್ಸೈಟ್ಮೆಂಟು. ಫಸ್ಟೇ ಹೇಳ್ಬಿಟ್ಟಿದ್ದ, ಅಪ್ಪ ಅಮ್ಮ ನೀವು ಬರಬೇಡಿ, ನಾ ನಾನೊಬ್ಬನೇ ಕಟ್ ಮಾಡ್ತೀನಿ ಈ ಸಲ ಕೇಕ್ನ ಅಂತ. ಸರಿ ಆಯಿತು ಮಾಡ್ಕೊಳ್ಳಪ್ಪ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಅವನಿಗಂತೂ ಏನೋ ಒಂಥರ ಖುಷಿ. ಅವನಿಗೆ ಬರ್ಡೇ ಅಂದ್ರೇ ಅಷ್ಟೇ, ಅವನು ತುಂಬ ಸೆಲೆಬ್ರೇಟ್ ಮಾಡ್ತಾನೆ. ನನ್ನ ಬರ್ಡೇ ಯಾವಾಗ, ನನ್ನ ಬರ್ಡೇ ಯಾವಾಗ ಅಂತ ಅಷ್ಟು ಇಷ್ಟಪಡ್ತಾನೆ ಅವ್ನ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ.
ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗೀತು. ಈ ಸಲ ಏನು ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ತುಂಬ ಅಂದರೆ ತುಂಬ ಸಿಂಪಲಾಗೇ ಮಾಡಿದ್ವಿ. ಡೆಕೋರೇಷನು ಬೇಡ ಅಂತ ಅಂದ್ಕೊಂಡಿದ್ದೆ. ಲಾಸ್ಟ್ ಮೂಮೆಂಟಲ್ಲಿ ಹಸ್ಬೆಂಡ್ ಆಫೀಸಿಂದ ಬರ್ತಾ ಡೆ ಇದು ಒಂದು ನಾಲ್ಕು ಬಲೂನ್ಸ್ ತೊಗೊಂಬಂದಿದ್ರು ಅಷ್ಟೇ. ಸಿಂಪಲಾಗಿ ನನ್ನ ಮಗನ ಬರ್ಡೇ ಸೆಲೆಬ್ರೇಷನ್ ಮುಗೀತು. ಇವಾಗ ಅವನಿಗೆ ಫೋರ್ ಇಯರ್ಸ್ ಕಂಪ್ಲೀಟಾಗಿ ಫೈವ್ ಇಯರ್ಸ್ ಬಿದ್ದಿದೆ ಇವತ್ತು. ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.